ಓ ನನ್ನ ಚೇತನ, ಆಗು ನೀ ಅನಿಕೇತನ. ಓ ನನ್ನ ಚೇತನ, ಆಗು ನೀ ಅನಿಕೇತನ.
ಹಾಯ್ ಫ್ರೆಂಡ್ಸ್, ನಾನು ಇವತ್ತಿನ ವಿಡಿಯೋದಲ್ಲಿ ಈಗ ಮುಂದೆ ಬರ್ತಕ್ಕಂಥ GPSTR, HSTR, PSTRಗಳಲ್ಲಿ ಕೇಳ್ತಕ್ಕಂಥ ಕೆಲವೊಂದಿಷ್ಟು ಪ್ರಾಚೀನ ಭಾರತಕ್ಕೆ ಸಂಬಂಧಿಸಿದಂತಹ ಪಾಯಿಂಟ್ಸ್ಗಳನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಇಲ್ಲಿ ಬರ್ತಕ್ಕಂಥ ಪಾಯಿಂಟ್ಸ್ಗಳು ನಿಮಗೆ ಮುಖ್ಯವಾಗಿರ್ತಕ್ಕಂಥವು. ಆದ ಕಾರಣ ನಾನು ಈ ವಿಡಿಯೋದಲ್ಲಿ ಪ್ರಾಚೀನ ಭಾರತಕ್ಕೆ ಸಂಬಂಧಿಸಿದಂಥ ಪಾಯಿಂಟ್ಸ್ಗಳನ್ನು ಹೇಳ್ತಾ ಹೋಗ್ತೇನೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈಗ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲು ಪ್ರಾಚೀನ ಭಾರತದ ಇತಿಹಾಸವನ್ನು ನೋಡ್ತಾ ಹೋಗೋಣ. ಪ್ರಾಚೀನ ಭಾರತದ ಇತಿಹಾಸ ಪ್ರಾಗೈತಿಹಾಸ ಕಾಲದಿಂದ ನಾಗರಿಕತೆಯೆಡೆಗೆ. ಇಲ್ಲಿ ಪಾಯಿಂಟ್ಸ್ಗಳನ್ನು ನೋಡ್ತಾ ಹೋಗೋಣ. ಮೊದಲನೇ ಪಾಯಿಂಟ್ಸು, ಭಾರತದಲ್ಲಿ ಪ್ರಾಚೀನ ಮಾನವನ ಅಸ್ತಿತ್ವವನ್ನು ಕ್ರಿಸ್ತಪೂರ್ವ 3 ಲಕ್ಷದಿಂದ ಮತ್ತು ಕ್ರಿಸ್ತಪೂರ್ವ 2 ಲಕ್ಷ ವರ್ಷಗಳೆಂದು ಗುರುತಿಸಲಾಗಿದೆ. ನೋಡಿ ಫ್ರೆಂಡ್ಸ್, ಇಲ್ಲೇ ಭಾರತದಲ್ಲಿರ್ತಕ್ಕಂಥ ಪ್ರಾಚೀನ ಮಾನವನ ಅಸ್ತಿತ್ವವು ಯಾವಾಗ ಇತ್ತಪ್ಪ ಅಂತಂದ್ರೆ ಕ್ರಿಸ್ತಪೂರ್ವ 3 ಲಕ್ಷದಿಂದ ಕ್ರಿಸ್ತಪೂರ್ವ 2 ಲಕ್ಷ ವರ್ಷಗಳ ಹಿಂದೆ ಗುರುತಿಸಲಾಗಿತ್ತು ಅಂತಂದು ಇಲ್ಲಿ ನಮಗೆ ತಿಳಿದು ಬರ್ತದೆ. ಇದಕ್ಕೆ ಆಧಾರ ಸೋನ್ ನದಿ ಕಣಿವೆ ಮತ್ತು ದಕ್ಷಿಣ ಭಾರತದಲ್ಲಿ ಕಂಡು ಬರ್ತಕ್ಕಂಥ ಪುರಾತನ ಶಿಲಾಯುಧಗಳು. ನೋಡಿ ಫ್ರೆಂಡ್ಸ್, ಇಲ್ಲೇ ಪ್ರಾಇತಿಹಾಸದ ಕಾಲದ ಇದಕ್ಕೆ ಸಂಬಂಧಿಸಿದಂಥ ಯಾವುದಪ್ಪ ಅಂತಂದ್ರೆ ಆಧಾರ ಯಾವುದಾಗಿದೆ ಅಂತಂದ್ರೆ ಸೋನ್ ನದಿ ಕಣಿವೆ ಮತ್ತು ದಕ್ಷಿಣ ಭಾರತದಲ್ಲಿ ಕಂಡು ಬರ್ತಕ್ಕಂಥ ಪುರಾತನ ಶಿಲಾಯುಧಗಳಾಗಿವೆ. ಹಾಗೂ ಪ್ರಪಂಚದ ಎಲ್ಲ ಹಿಂದಿನ ಆಧುನಿಕ ಮಾನವರು ಹೋಮೋಸೆಪಿಯನ್ ಪಂಗಡಕ್ಕೆ ಸೇರಿದವರು. ನೋಡಿ ಫ್ರೆಂಡ್ಸ್, ಇಲ್ಲಿ ಪ್ರಪಂಚದ ಎಲ್ಲ ಹಿಂದಿನ ಆಧುನಿಕ ಮಾನವರು ಹೋಮೋಸೆಪಿಯನ್ ಪಂಗಡಕ್ಕೆ ಸೇರಿದಂಥ ಅವರಾಗಿರ್ತಾರೆ. ಕ್ರಿಸ್ತಪೂರ್ವ 36 ವರ್ಷಗಳ ಹಿಂದೆ ಮೊದಲ ಬಾರಿಗೆ ಹೋಮೋಸೆಪಿಯನ್ ಮಾನವರು ಗೋಚರಿಸ್ತಾರೆ. ಎಷ್ಟು ವರ್ಷಗಳ ಕಾಲದ ಹಿಂದೆಪ್ಪ ಅಂತಂದ್ರೆ ಕ್ರಿಸ್ತಪೂರ್ವ ಕ್ರಿಸ್ತ ಹುಟ್ಟೋಕ್ಕಿಂತ ಪೂರ್ವದಲ್ಲಿ 36 ವರ್ಷಗಳ ಹಿಂದೆ ಮೊದಲ ಬಾರಿಗೆ ಹೋಮೋಸೆಪಿಯನ್ಸ್ನ ಮಾನವರು ಗೋಚರಿಸ್ತಾರೆ.
ಭಾರತದಲ್ಲಿ ಮಾನವನ ಇತಿಹಾಸದ ಸಂಸ್ಕೃತಿಯ ಯುಗಗಳನ್ನು ನೋಡ್ತಾ ಹೋಗೋಣ. ಯುಗಗಳು ಮೊದಲು ಬರ್ತಕ್ಕಂಥದ್ದು ಪ್ರಾಚೀನ ಶಿಲಾಯುಗ. ಇದು ಕ್ರಿಸ್ತಪೂರ್ವ 3 ಲಕ್ಷದಿಂದ 8,000ದವರೆಗೆ. ಮಧ್ಯಶಿಲಾಯುಗ ಕ್ರಿಸ್ತಪೂರ್ವ 8,000ದಿಂದ 4,000ದವರೆಗೆ. ನವಶಿಲಾಯುಗ ಕ್ರಿಸ್ತಪೂರ್ವ 4,000ದಿಂದ 1800ರವರೆಗೆ ಇತಿಹಾಸದ ಸಂಸ್ಕೃತಿಯ ಯುಗಗಳು ಕಂಡು ಬರ್ತಕ್ಕಂಥದ್ದು. ನಾಲ್ಕನೇದು ಬ್ಯಾಲ್ಕೋಲಿಥಿಕ್ ಯುಗ. ಇದನ್ನು ತಾಮ್ರಶಿಲಾಯುಗ ಅಂತಲೂ ಕರೀತಾರೆ. ಇದು ಯಾವಾಗಿಂದ ಸ್ಟಾರ್ಟ್ ಆತಪ್ಪ ಅಂತಂದರೆ ಕ್ರಿಸ್ತಪೂರ್ವ 1800ರಿಂದ 1000ದವರೆಗೆ ಅಥವಾ 800ರವರೆಗೆ ಈ ಯುಗ ತಾಮ್ರದ ಯುಗ, ಶಿಲಾಯುಗ ಕಂಡು ಬರ್ತಕ್ಕಂಥದ್ದು. ನೆಕ್ಸ್ಟ್ ಬರ್ತಕ್ಕಂಥದ್ದು ಕಬ್ಬಿಣದ ಯುಗ. ಇದು ಕ್ರಿಸ್ತಪೂರ್ವ 800ರ ನಂತರ ಅಂತಂದು ಇಲ್ಲಿ ನಮಗೆ ತಿಳಿದು ಬರ್ತಕ್ಕಂಥದ್ದು. ಈಗ ನೆಕ್ಸ್ಟ್ ಬರ್ತಕ್ಕಂಥದ್ದು ಪ್ರಾಚೀನ ಶಿಲಾಯುಗವನ್ನು, ಅದರ ಪಾಯಿಂಟ್ಸ್ಗಳನ್ನು ನೋಡ್ತಾ ಹೋಗೋಣ. ಮೊದಲನೇ ಯುಗ ಪ್ರಾಚೀನ ಶಿಲಾಯುಗ. ಭಾರತದಲ್ಲಿ ಮೊಟ್ಟ ಮೊದಲ ಪ್ರಾಗಿತಿಹಾಸದ ಅಧ್ಯಯನ ಆರಂಭಿಸಿದವರು ರಾಬರ್ಟ್ ಬ್ರೂಸ್ಫೋರ್ಟ್ ಅಂತಂದು. ಯಾರು? ಭಾರತದಲ್ಲಿ ಮೊಟ್ಟ ಮೊದಲು ಪ್ರಾಗಿತಿಹಾಸದ ಅಧ್ಯಯನದ ಆರಂಭಿಸಿದವರು ರಾಬರ್ಟ್ ಬ್ರೂಸ್ಫೋರ್ಟ್ ಅಂತಂದು. ಇವರು ಮದ್ರಾಸ್ನ ಪಲ್ಲವರಂನಲ್ಲಿ ಪುರಾತನ ಶಿಲಾಯುಗದ ಮಾನವನ ಕೈ ಕೊಡಲಿಗಳನ್ನು ಪತ್ತೆ ಹಚ್ಚಿರ್ತಕ್ಕಂಥವ್ರು. ಅಲ್ಲಿ ಮದ್ರಾಸದಲ್ಲಿ ಪಲ್ಲವರಂನಲ್ಲಿ ಪುರಾತನ ಶಿಲಾಯುಗದ ಮಾನವನ ಕೈಗೊಡಲಿಗಳನ್ನು ಪತ್ತೆ ಹಚ್ಚಿರ್ತಕ್ಕಂಥದ್ದು. ಹಾಗೆ ಕರ್ನಾಟಕದ ಬಿಜಾಪುರ ಜಿಲ್ಲೆಯ ಕ್ಯಾಡ ಮತ್ತು ಮಲಪ್ರಭಾ ನದಿ ದಂಡೆಯ ಮೇಲೆ 1873ರಲ್ಲಿ ಹಳೆ ಶಿಲಾಯುಗದ ನೆಲೆಗಳನ್ನು ಪತ್ತೆ ಹಚ್ಚಿದವರು. ಎಲ್ಲಪ್ಪ ಅಂತಂದ್ರೆ ಕರ್ನಾಟಕದಲ್ಲಿ ಬರ್ತಕ್ಕಂಥ ಬಿಜಾಪುರ ಜಿಲ್ಲೆಯ ಕ್ಯಾಡ ಮತ್ತು ಮಲಪ್ರಭಾ ನದಿಯ ದಂಡೆಯ ಮೇಲೆ 1873ರಲ್ಲಿ ಏನು ಮಾಡ್ತಾರಪ್ಪ ಅಂತಂದ್ರೆ ಹಳೆ ಶಿಲಾಯುಗದ ನೆಲೆಗಳನ್ನು ಪತ್ತೆ ಹಚ್ಚಿದವರು ಯಾರಪ್ಪ ಅಂತಂದ್ರೆ ರಾಬರ್ಟ್ ಬ್ರೂಸ್ಫೋರ್ಟ್ ಅಂತವರು. ಭಾರತದಲ್ಲಿ ಪ್ರಾಗಿತಿಹಾಸದ ಪಿತಾಮಹ ಅಂತಲೂ ಸಹಿತ ಇವರನ್ನು ಕರೀತಾರೆ. ಪ್ರಾಚೀನ ಶಿಲಾಯುಗದ ನೆಲೆಗಳನ್ನು ನೋಡ್ತಾ ಹೋಗೋಣ. ಪ್ರಾಚೀನ ಶಿಲಾಯುಗದ ನೆಲೆಗಳು ಛೋಟಾ ನಾಗ್ಪುರ್ ಪ್ರಸ್ಥಭೂಮಿ, ಮಿರ್ಜಾಪುರ್ ಉತ್ತರ ಪ್ರದೇಶದಲ್ಲಿದೆ. ಹಾಗೆ ಫಹಲಂ ಇದು ಕಾಶ್ಮೀರದಲ್ಲಿ ಬರ್ತಕ್ಕಂಥದ್ದು. ಹಾಗೆ BS6 Ghaggar ಇದು ಹಿಮಾಚಲ ಪ್ರದೇಶಗಳಲ್ಲಿ ಕಂಡು ಬರ್ತಕ್ಕಂಥದ್ದು. ದಿವಾನ್ ಬೇಗೋರ್ ಇದು ರಾಜಸ್ಥಾನದಲ್ಲಿ ಕಂಡು ಬರ್ತಕ್ಕಂಥದ್ದು. ಉಮ್ರೇತಿ ಸಮದಿಯಾಲ್ ಮಧುಬನ್ ಇದು ಗುಜರಾತ್ನಲ್ಲಿ ಕಂಡು ಬರ್ತಕ್ಕಂಥದ್ದು. ಹಾಗೆ ಪೈಸ್ರ್ ಇದು ಬಿಹಾರದಲ್ಲಿ ಕಂಡು ಬರ್ತಕ್ಕಂಥದ್ದು. ಚಂಬಲ್, ಹತ್ನೋರ್, ಅಂದಾಲ್ಘರ್, ಬಿಂಬೆಟ್ ಇದು ಮಧ್ಯಪ್ರದೇಶದಲ್ಲಿ ಕಂಡು ಬರ್ತಕ್ಕಂಥದ್ದು. ಹಾಗೆ ಆಂಧ್ರದ ಕರ್ನೂಲ್, ಗೋದಾವರಿ, ಕೃಷ್ಣ, ಗುತ್ಕಲ್, ಕಡಪ, ಹಾಗೆ ನಾಗಾರ್ಜುನಕೊಂಡ. ಮಹಾರಾಷ್ಟ್ರದ ಬೋರಿ, ಮಹಾಡ್, ನೇವಾಸ್ ಬಿರ್ಖಿ.
ಹಾಗೆ ಕರ್ನಾಟಕದ ನೆಲೆಗಳನ್ನು ನೋಡ್ತಾ ಹೋಗೋಣ. ಕರ್ನಾಟಕದ ನೆಲೆಗಳು ಬ್ಯಾಡ, ಅಂಗನವಾಡಿ, ಸಿಡಿಲಪಡಿ, ಢಾಣಕ ಶಿರೂರ್, ಮನ್ನೇರಿ ಇವೆಲ್ಲವೂ ಬಿಜಾಪುರದಲ್ಲಿ ಕಂಡು ಬರ್ತಕ್ಕಂಥ ನೆಲೆಗಳಾಗಿವೆ. ಹಾಗೆ ಗೋಕಾಕ್, ಸವದತ್ತಿ ಇವು ಬೆಳಗಾಂ ಜಿಲ್ಲೆಯಲ್ಲಿ ಕಂಡು ಬರ್ತಕ್ಕಂಥ ನೆಲೆಗಳು. ಕಿಂಬನಹಳ್ಳಿ, ಬಿಳಿಗೇರಿ ಇವು ತುಮಕೂರು ಜಿಲ್ಲೆಗಳಲ್ಲಿ ಕಂಡು ಬರ್ತಕ್ಕಂಥ ನೆಲೆಗಳು. ಲಿಂಗದಹಳ್ಳಿ, ಕಡೂರು ಇವು ಚಿಕ್ಕಮಗಳೂರಲ್ಲಿ ಕಂಡು ಬರ್ತಕ್ಕಂಥ ನೆಲೆಗಳಾಗಿರ್ತಕ್ಕಂಥದ್ದು. ಹಾಗೆ ನಿಟ್ಟೂರು, ಹೊಳಲಗುಡಿ ಇವು ಬಳ್ಳಾರಿ ಜಿಲ್ಲೆಗಳಲ್ಲಿ ಕಂಡು ಬರ್ತಕ್ಕಂಥ ಕರ್ನಾಟಕದ ನೆಲೆಗಳಾಗಿವೆ. ಹಾಗೆ ಹೊಳೆಆಲೂರ, ಚೆನ್ನಾಪುರ ಇವು ಧಾರವಾಡಗಳಲ್ಲಿ ಕಂಡು ಬರ್ತಕ್ಕಂಥ ನೆಲೆಗಳಾಗಿವೆ. ಹಾಗೆ ಕರಡಿಗುಡ್ಡ ಇದು ಹಾಸನದಲ್ಲಿ ಕಂಡು ಬರ್ತಕ್ಕಂಥ ನೆಲೆಯಾಗಿದೆ. ಹಾಗೆ ಹುಣಸಿಗೆ ಕಲಬುರಗಿ ಜಿಲ್ಲೆಗಳಲ್ಲಿ ಕಂಡು ಬರ್ತಕ್ಕಂಥ ನೆಲೆಯಾಗಿದೆ. ಇಲ್ಲಿ 3 ಲಕ್ಷ ವರ್ಷಗಳ ಹಿಂದಿನ ಕಾಡಾನೆ ಮತ್ತು ಕಾಡುಬೆಕ್ಕಿನ ಪಳೆಯುಳಿಕೆಗಳು ಇಲ್ಲಿ ಸಿಕ್ಕಿವೆ. ರಂಗನಾಥಪುರ ಇದು ಮೈಸೂರಿನಲ್ಲಿ ಕಂಡು ಬರ್ತಕ್ಕಂಥ ನೆಲೆಯಾಗಿದೆ. ನ್ಯಾಮತಿ ಇದು ಶಿವಮೊಗ್ಗ ಜಿಲ್ಲೆಯಲ್ಲಿ ಕಂಡು ಬರ್ತಕ್ಕಂಥ ಕರ್ನಾಟಕದ ನೆಲೆಯಾಗಿದೆ. ತ್ಯಾಳ, ಜಾನಕಲ್ಲ ಚಿತ್ರದುರ್ಗದಲ್ಲಿ ಕಂಡು ಬರ್ತಕ್ಕಂಥ ನೆಲೆಯಾಗಿದೆ. ಹಾಗೆ ಹಳೆ ಶಿಲಾಯುಗದ ನೆಲೆಗಳನ್ನು ಕರ್ನಾಟಕದಲ್ಲಿ ಸಂಶೋಧಿಸಿದವರು ನೋಡೋಣ. ರಾಬರ್ಟ್ ಬೂಸ್ಟ್ ಫೂಟ್ ಅವರು, Maunders Taylor, R V. Joshi, M S. Nagaraja Rao, M. Willers, Seshadri, Sampath Iyengar, P S. Iyengar ಅಂತಂದು ಇವರು ಹಳೆ ಶಿಲಾಯುಗದ ನೆಲೆಗಳನ್ನು ಕರ್ನಾಟಕದಲ್ಲಿ ಸಂಶೋಧಿಸಿದವರಾಗಿದ್ದಾರೆ. ಹಾಗೆ ಪ್ರಮುಖ ಲಕ್ಷಣಗಳನ್ನು ನೋಡ್ತಾ ಹೋಗೋಣ. ಪ್ರಮುಖ ಲಕ್ಷಣಗಳು ಶಿಲೆ, ಮರ, ಮೂಳೆಗಳಿಂದ ಆಯುಧಗಳ ತಯಾರಿಕೆ, ಹಾಗೆ ಗುಹೆ ಬಂಡೆಗಳ ಆಸರೆಗಳಲ್ಲಿ ವಾಸ, ಕಾಡು ಪ್ರಾಣಿಗಳ ಬೇಟೆ, ಕಾಡು ಸಸ್ಯ, ಗಡ್ಡೆಗೆಣಸುಗಳಿಂದ ಆಹಾರಗಳ ಸಂಗ್ರಹಣೆ, ಹಾಗೆ ವಿವಿಧ ಗಾತ್ರದ ಕೈಗೊಡಲಿಗಳು, ಸೀಳುವ ಕಲ್ಲಿನ ಚೂಪಾದ ಆಯುಧಗಳನ್ನು ಅಗ್ನಿಶಿಲೆ, ಜಲಜ ಮತ್ತು ಬೆಣಚು ಕಲ್ಲುಗಳಿಂದ ತಯಾರು. ಹಾಗೆ ಮಾನವನ ಈ ಪುರಾತನ ಸಂಸ್ಕೃತಿಯ ಹಿಮಾಲಯದ ಶಿವಾಲಿಕ್ ಪರ್ವತದಿಂದ ದಕ್ಷಿಣದ ತಮಿಳುನಾಡಿನವರೆಗೆ ಹಬ್ಬಿತ್ತು. ಗುಹಾಕಲೆ ಮತ್ತು ಗೃಹಕಲೆಗಳ ಬೆಳವಣಿಗೆ ಹಾಗೂ ಭಾರತದಲ್ಲಿ ಹಳೆ ಶಿಲಾಯುಗದ ಸಂಸ್ಕೃತಿಯ ರೂಪುಗೊಂಡಿದ್ದು ಪ್ಲಿಯಸ್ಟೋಸಿಯನ್ ಮಧ್ಯಭಾಗದಲ್ಲಿ ಮಾನವನ ಬೆಂಕಿಯ ಉಪಯೋಗ ಕಲಿತ. ಇಲ್ಲಿಯವರೆಗೆ ಪ್ರಾಚೀನ ಶಿಲಾಯುಗದ ಬಗ್ಗೆ ಕೆಲವೊಂದಿಷ್ಟು ಪಾಯಿಂಟ್ಸ್ಗಳು ಹಾಗೂ ಲಕ್ಷಣಗಳನ್ನು ನೋಡ್ತಾ ಹೋದ್ವು. ಈಗ ಮಧ್ಯಶಿಲಾಯುಗದ ನೆಲೆಗಳಾಗಿರಲಿ, ಹಾಗೆ ಅಲ್ಲಿ ಬರ್ತಕ್ಕಂಥ ಲಕ್ಷಣಗಳನ್ನು ನೋಡೋಣ. ಮಧ್ಯಶಿಲಾಯುಗ ಇದು 8000ದಿಂದ 4000ವರೆಗೆ ಇರ್ತಕ್ಕಂಥದ್ದು. ಹಾಗೆ ಮೊದಲು ನೆಲೆಗಳನ್ನು ನೋಡ್ತಾ ಹೋಗೋಣ. ನೆಲೆಗಳು ಮೊರ್ಹಾನ್ ಪೆಹರ್, ಲೇಕಾಯ್ ಇದು ಉತ್ತರ ಪ್ರದೇಶದಲ್ಲಿ ಕಂಡು ಬರ್ತಕ್ಕಂಥ ನೆಲೆಯಾಗಿದೆ. ಹಾಗೆ ಹಿರ್ಪುರ್, ಅಕಿಲ್ಜ್, ವಲ್ಸ್ಕೈನ್, ಲಾಂಗನಾಜ್ ಇದು ಗುಜರಾತ್ಗಳಲ್ಲಿ ಕಂಡು ಬರ್ತಕ್ಕಂಥದ್ದು. ಬೆಂಬೆಟ್ಕಿ, ಪುಟ್ಕರ್ ಹಾಗೂ ಅಂಧಗಢಗಳಲ್ಲಿ ಮಧ್ಯಪ್ರದೇಶದಲ್ಲಿ ಕಂಡು ಬರ್ತಕ್ಕಂಥದ್ದು. ಹಾಗೂ ಕೃಷ್ಣಾ ನದಿ ಕಣಿವೆ, ಛೋಟಾ ನಾಗ್ಪುರ್ ಮಧ್ಯ ಭಾರತದಲ್ಲಿ ಕಂಡು ಬರ್ತಕ್ಕಂಥದ್ದು. ಇದು ನೋಡಿಲ್ಲಿ ಛೋಟಾ ನಾಗ್ಪುರು ಸಹಿತ ಪ್ರಾಚೀನ ಶಿಲಾಯುಗದಲ್ಲಿ ಕಂಡು ಬರ್ತಕ್ಕಂಥ ನೆಲೆಯಾಗಿತ್ತು. ಈಗ ಮಧ್ಯ ಶಿಲಾಯುಗದಲ್ಲಿ ಸಹಿತ ಕಂಡು ಬರ್ತಕ್ಕಂಥ ನೆಲೆಯಾಗಿದೆ. ಹಾಗೆ ಪಚಾಡಪಟ್ನ ಮಹಾರಾಷ್ಟ್ರ ಹಾಗೂ ತಿವಾರ್ ಭಗೋರ್ ರಾಜಸ್ಥಾನದಲ್ಲಿ ಕಂಡು ಬರ್ತಕ್ಕಂಥ ನೆಲೆಯಾಗಿದೆ. ಈಗ ಮಧ್ಯಶಿಲಾಯುಗದಲ್ಲಿ ಕರ್ನಾಟಕದ ನೆಲೆಗಳನ್ನು ನೋಡುತ್ತಾ ಹೋಗೋಣ. ಕರ್ನಾಟಕದ ನೆಲೆಗಳು ಸಂಗನಕಲ್ಲು ಇದು ಬಳ್ಳಾರಿ ಜಿಲ್ಲೆಗಳಲ್ಲಿ ಕಂಡು ಬರ್ತಕ್ಕಂಥ ನೆಲೆಯಾಗಿದೆ. ಹಾಗೂ ಬ್ರಹ್ಮಗಿರಿ ಇದು ಚಿತ್ರದುರ್ಗಗಳಲ್ಲಿ ಕಂಡು ಬರ್ತಕ್ಕಂಥ ನೆಲೆಯಾಗಿದೆ. ಜಾಲಹಳ್ಳಿ, ರಾಗಿಗುಡ್ಡ ಇದು ಬೆಂಗಳೂರಿನಲ್ಲಿ ಕಂಡು ಬರ್ತಕ್ಕಂಥ ನೆಲೆಯಾಗಿದೆ. ಇದನ್ನು ಪತ್ತೆ ಹಚ್ಚಿದವರು ಎಸ್.ಆರ್. ರಾವ್ ಅಂತಕ್ಕಂಥವರು. ಜಾಲಹಳ್ಳಿ, ಕಾರಿಗುಡ್ಡ ಇದು ಬೆಂಗಳೂರಿನಲ್ಲಿ ಕಂಡು ಬರ್ತಕ್ಕಂಥದ್ದು. ಇದನ್ನು ಪತ್ತೆ ಹಚ್ಚಿರ್ತಕ್ಕಂಥವ್ರು ಯಾರಪ್ಪ ಅಂತಂದ್ರೆ ಎಸ್.ಆರ್. ರಾವ್ ಅವರು. ಈಗ ಮಧ್ಯಶಿಲಾಯುಗದ ಲಕ್ಷಣಗಳನ್ನು ನೋಡ್ತಾ ಹೋಗೋಣ. ಮಧ್ಯಶಿಲಾಯುಗದ ಲಕ್ಷಣಗಳು: ಸೂಕ್ಷ್ಮ ಶಿಲಾಯುಧಗಳ ಪೂರ್ಣ ಪ್ರಮಾಣದ ಬಳಕೆ, ಬೆಣಚು ಕಲ್ಲಿಗೆ ಬದಲು ಚಕಟಕಿ ಕಲ್ಲಿನ ಬಳಕೆ, ಶಿಲಾಯುಧಗಳಿಗೆ ದಂತ ಮತ್ತು ಮರದ ಹಿಡಿಕೆಗಳ ಬಳಕೆ, ಸಂಯುಕ್ತ ಆಯುಧಗಳು, ಮಣ್ಣಿನಿಂದ ಮಡಿಕೆ ಕುಡಿಕೆ ತಯಾರಿಸುವ ಕಲೆ ಆರಂಭ, ಈ ಯುಗದ ಅಂತ್ಯದಲ್ಲಿ ಶವವನ್ನು ಹೂಳುವ ಪದ್ಧತಿ ಆರಂಭ, ದೇಶದ ಎಲ್ಲ ಭಾಗಗಳಿಗೆ ಮಾನವನ ವಲಸೆ, ಬಂಡೆ ಗುಹೆಗಳಲ್ಲಿ ಚಿತ್ರರಚನೆ, ಅರೆಯುವ ಕಲ್ಲಿನ ಬಳಕೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಮಣ್ಣಿನ ಮಡಿಕೆ ಕುಡಿಕೆಗಳು ತಯಾರಿಸುವ ಕಲೆ ಎಲ್ಲಿ ಆರಂಭ ಆಯಿತಪ್ಪ ಅಂತಂದ್ರೆ ಮಧ್ಯಶಿಲಾಯುಗದಲ್ಲಿ ಆರಂಭವಾಗ್ತದೆ. ಹಾಗೆ ಶವವನ್ನು ಹೂಳ್ತಕ್ಕಂಥ ಪದ್ಧತಿಯು ಮಧ್ಯಶಿಲಾಯುಗದಲ್ಲಿ ಆರಂಭವಾಯಿತು. ಹಾಗೆ ದೇಶದ ಎಲ್ಲ ಭಾಗಗಳಿಗೆ ಮಾನವನು ವಲಸೆ ಹೋಗಿರ್ತಕ್ಕಂಥದ್ದು ಮಧ್ಯಶಿಲಾಯುಗದಲ್ಲಿ ಆರಂಭವಾಗಿದೆ. ಬಂಡೆ ಗುಹೆಗಳಲ್ಲಿ ಚಿತ್ರರಚನೆ, ಅರೆಯುವ ಕಲ್ಲಿನ ಬಳಕೆಯೂ ಸಹಿತ ಈ ಮಧ್ಯಶಿಲಾಯುಗದಲ್ಲಿ ಕಂಡು ಬರ್ತಕ್ಕಂಥದ್ದಾಗಿದೆ. ಪ್ರಾಚೀನ ಶಿಲಾಯುಗದ ನೆಲೆಗಳು ಹಾಗೂ ಲಕ್ಷಣಗಳನ್ನು ನೋಡಿದೆವು ಮತ್ತು ಮಧ್ಯಶಿಲಾಯುಗ ಮತ್ತು ಮಧ್ಯಶಿಲಾಯುಗದಲ್ಲಿ ಬರ್ತಕ್ಕಂಥ ನೆಲೆಗಳು ಹಾಗೂ ಲಕ್ಷಣಗಳನ್ನು ನೋಡಿದೆವು. ಈಗ ನವಶಿಲಾಯುಗದ ನೆಲೆಗಳು ಮತ್ತು ಕರ್ನಾಟಕದ ನೆಲೆಗಳನ್ನು ಲಕ್ಷಣಗಳನ್ನು ನೋಡ್ತಾ ಹೋಗೋಣ. ನವಶಿಲಾಯುಗ ಇದು ಕ್ರಿಸ್ತಪೂರ್ವ 4000ದಿಂದ 1800ರವರೆಗೆ ಇರ್ತಕ್ಕಂಥದ್ದು. ಹಾಗೆ ಇದರ ಪ್ರಮುಖ ನೆಲೆಗಳನ್ನು ನೋಡ್ತಾ ಹೋಗೋಣ. ನೆಲೆಗಳು: ಮೆಹರ್ಗರ್ ಇದು ಬಲೂಚಿಸ್ತಾನದಲ್ಲಿ ಕಂಡು ಬರ್ತಕ್ಕಂಥ ಒಂದು ನೆಲೆಯಾಗಿದೆ. ಕಾಶ್ಮೀರ ಕಣಿವೆ, ವಿಂಧ್ಯ ಪರ್ವತ, ಪತ್ತಪಾಡು, ಕೇಸರಪಲ್ಲಿ, ನಾಗಾರ್ಜುನಕೊಂಡ ಇವು ಆಂಧ್ರ ಪ್ರದೇಶದಲ್ಲಿ ಕಂಡು ಬರ್ತಕ್ಕಂಥ ನೆಲೆಯಾಗಿದೆ. ಹಾಗೂ ಪಯ್ಯನಪಳ್ಳಿ, ಗೌರಿಮೇಡು, ಮಂಗಲು ಇವು ತಮಿಳುನಾಡುಗಳಲ್ಲಿ ಕಂಡು ಬರ್ತಕ್ಕಂಥ ನೆಲೆಗಳಾಗಿವೆ. ಈಗ ಕರ್ನಾಟಕದಲ್ಲಿ ಕಂಡು ಬರ್ತಕ್ಕಂಥ ನವಶಿಲಾಯುಗದ ನೆಲೆಗಳನ್ನು ನೋಡ್ತಾ ಹೋಗೋಣ. ಕರ್ನಾಟಕದಲ್ಲಿನ ನೆಲೆಗಳು ಲಿಂಗಸೂರು, ಇದು ರಾಯಚೂರು ಜಿಲ್ಲೆಗಳಲ್ಲಿ ಇದೆ. ಭಾರತದಲ್ಲಿ ಮೊದಲು ಗಮನಿಸಿದ ನೂತನ ಶಿಲಾಯುಗದ ನೆಲೆ ಇದು. 1842ರಲ್ಲಿ ಡಾಕ್ಟರ್
ಪ್ರೈಮ್ರೋಸ್ ಅವರಿಂದ ಸಂಶೋಧನೆಯಾಯಿತು. ಹಾಗೆ ಸಂಗನಕಲ್ಲು, ತೆಕ್ಕಲಕೋಟೆ ಇದು ಬಳ್ಳಾರಿ ಜಿಲ್ಲೆಯಲ್ಲಿರ್ತಕ್ಕಂಥ ಕರ್ನಾಟಕದ ನೆಲೆಯಾಗಿದೆ. ಹಾಗೆ ಚಂದ್ರವಳ್ಳಿ, ಬ್ರಹ್ಮಗಿರಿ ಚಿತ್ರದುರ್ಗದ ನೆಲೆಯಾಗಿದೆ. ಹಾಗೆ ಟಿ ನರಸೀಪುರ ಹಮ್ಮಿಗೆ ಮೈಸೂರು ಜಿಲ್ಲೆಯಲ್ಲಿರ್ತಕ್ಕಂಥ ಒಂದು ನೆಲೆಯಾಗಿದೆ. ಹಾಗೆ ಬನಹಳ್ಳಿ ಇದು ಕೋಲಾರ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಒಂದು ನೆಲೆ. ಹಳ್ಳೂರು ಇದು ಧಾರವಾಡ ಜಿಲ್ಲೆಯಲ್ಲಿ ಬರ್ತಕ್ಕಂಥದ್ದು. ಈಗ ನವಶಿಲಾಯುಗದ ಲಕ್ಷಣಗಳನ್ನು ನೋಡ್ತಾ ಹೋಗೋಣ. ನವಶಿಲಾಯುಗದ ಲಕ್ಷಣಗಳು: ಹರಿತವಾದ ನುಣುಪಾದ ಹೊಳಪುಳ್ಳ ಆಯುಧಗಳ ಬಳಕೆ ನವಶಿಲಾಯುಗದಲ್ಲಿ ಆಗ್ತದೆ. ಹಾಗೆ ಮೂಳೆಗಳಿಂದ ಆಯುಧಗಳ ರಚನೆಯೂ ಸಹಿತ ನವಶಿಲಾಯುಗದಲ್ಲಿ ಆಗ್ತದೆ. ಕೃಷಿ ಆಧಾರಿತ ಬದುಕು ಆರಂಭ, ಸ್ಥಿರ ಜೀವನ ಸಹಿತ ಇಲ್ಲಿಗೆ ಆರಂಭವಾಗ್ತದೆ. ಪ್ರಾಣಿಗಳನ್ನು ಪಳಗಿಸುವ ಕಲೆ ಪ್ರಾರಂಭ ಹಾಗೂ ನಾಯಿ, ಹಸು, ಕುರಿ, ಆಡು ಇತ್ಯಾದಿ ಸಹಿತ ನವಶಿಲಾಯುಗದಲ್ಲಿ ಕಂಡು ಬರ್ತಕ್ಕಂಥ ಪ್ರಾಣಿಗಳಾಗಿವೆ. ಹಾಗೆ ಕ್ರಿಸ್ತಪೂರ್ವ 6000ದ ವೇಳೆಗೆ ಭಾರತ ಉಪಖಂಡದಲ್ಲಿ ಭತ್ತ, ಬಾರ್ಲಿ, ಗೋಧಿ, ಆಹಾರ ಧಾನ್ಯ ಬೆಳೆಯುವ ಕಲೆ ಇಲ್ಲಿ ಪ್ರಾರಂಭವಾಗ್ತದೆ. ನೋಡಿ ಫ್ರೆಂಡ್ಸ್, ಇಲ್ಲೇ ನವಶಿಲಾಯುಗದಲ್ಲಿ ಕ್ರಿಸ್ತಪೂರ್ವ 6000ದ ವೇಳೆಗೆ ಭಾರತದ ಉಪಖಂಡದಲ್ಲಿ ಭತ್ತ ಆಗಿರಲಿ, ಬಾರ್ಲಿ, ಗೋಧಿ, ಆಹಾರ ಧಾನ್ಯಗಳ ಬೆಳೆಯುವ ಕಲೆ ಸಹಿತ ಇಲ್ಲಿ ಪ್ರಾರಂಭವಾಗ್ತದೆ. ಹಾಗೆ ಸಾಮೂಹಿಕ ವಾಸದಿಂದಾಗಿ ಹಳ್ಳಿಗಳ ರಚನೆ ಇಲ್ಲಿ ಪ್ರಾರಂಭವಾಗ್ತದೆ. ಚಕ್ರದ ಸಹಾಯದಿಂದ ಮಣ್ಣಿನಿಂದ ಮಡಿಕೆ ಮಾಡುವ ಕಲೆ ನವಶಿಲಾಯುಗದಲ್ಲಿ ಆರಂಭವಾಗುತ್ತದೆ. ಹಾಗೆ ಕಪ್ಪು, ಕೆಂಪು, ಬೂದು ಬಣ್ಣದ ಮಣ್ಣಿನ ಮಡಿಕೆಗಳನ್ನು ಇಲ್ಲಿ ನವಶಿಲಾಯುಗದಲ್ಲಿ ದೊರೆತಿವೆ. ಮಡಿಕೆಗಳ ಮೇಲೆ ಚಿತ್ರ ಬಿಡಿಸಲಾಗುತ್ತದೆ. ಪುನರ್ಜನ್ಮದಲ್ಲಿ ನಂಬಿಕೆ ನವಶಿಲಾಯುಗದಲ್ಲಿ ಬೆಳೆಯಿತು. ಮನುಷ್ಯನೊಡನೆ ಸಾಕು ನಾಯಿಯನ್ನು ಉಳ್ಳಲಾಗುತ್ತಿತ್ತು. ಹಾಗೆ ತಮಿಳುನಾಡಿನ ತಿರುನಲ್ವೇಲಿಯ ಆದಿನಂಚೂರಿನಲ್ಲಿ 14 ಎಕರೆ ವಿಸ್ತಾರವಾದ ದೊಡ್ಡದಾದ ನೂತನ ಶಿಲಾಯುಗದ ಸಮಾಧಿ ದೊರೆತಿದೆ.
ಈಗ ನೆಕ್ಸ್ಟ್ ಬರ್ತಕ್ಕಂಥದ್ದು ಚಾಲ್ಕೋಲಿಥಿಕ್ ಯುಗ ಅಂತಂದು, ಇದನ್ನು ತಾಮ್ರ ಶಿಲಾಯುಗ ಅಂತಲೂ ಕರೆಯುತ್ತಾರೆ. ಈ ಶಿಲಾಯುಗದ ನೆಲೆಗಳನ್ನು ನೋಡ್ತಾ ಹೋಗೋಣ ಮತ್ತು ಇಲ್ಲಿ ಕಂಡು ಬರ್ತಕ್ಕಂಥದ್ದು ಈ ಶಿಲಾಯುಗದಲ್ಲಿ ಏನು ಕಂಡು ಬರ್ತದ ಅಂತಂದು ಅದನ್ನು ಸಹಿತ ನೋಡ್ತಾ ಹೋಗೋಣ. ಈ ಸಂಸ್ಕೃತಿಯನ್ನು ಮಹಾರಾಷ್ಟ್ರದ ಚೋರ್ಲೆಯಲ್ಲಿ 1950ರ ಮೊದಲ ಬಾರಿಗೆ ಪತ್ತೆ ಹಚ್ಚಲಾಯಿತು. ಕಲ್ಲಿನ ಬ್ಲೇಡುಗಳು ಮತ್ತು ತಾಮ್ರದ ಉಪಕರಣಗಳ ಬಳಕೆ ತಾಮ್ರದ ಶಿಲಾಯುಗದಲ್ಲಿ ಕಂಡುಬರ್ತಕ್ಕಂಥದ್ದು. ಹಾಗೆ ಬಣ್ಣದ ಮಡಿಕೆಗಳ ರಚನೆ ಸಾಮಾನ್ಯವಾಗಿತ್ತು. ಈ ಸಂಸ್ಕೃತಿಯ ಸ್ಥಳೀಯ ಹೆಸರುಗಳು ಜೋರ್ವೆ ಸಂಸ್ಕೃತಿ, ಮಾಳ್ವ ಸಂಸ್ಕೃತಿ, ಕಾಯತ್ ಸಂಸ್ಕೃತಿ, ಆಹಾರ ಸಂಸ್ಕೃತಿ ಅಂತಂದು ಇಲ್ಲಿ ಸ್ಥಳೀಯ ಹೆಸರುಗಳ ಸಂಸ್ಕೃತಿಗಳು ಕಂಡುಬಂದವು. ಈ ಯುಗದ ತಾಮ್ರದ ಕತ್ತಿಗಳು ಗಂಗಾ ನದಿ ಬಯಲಿನ ಫತೇಗರ್ನಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ದೊರೆತಿದೆ. ಹಾಗೆ ಕೃಷಿ ಮತ್ತು ಪಶುಸಂಗೋಪನೆ ಮುಖ್ಯ ಕಸುಬು ಈ ತಾಮ್ರದ ಶಿಲಾಯುಗದಲ್ಲಿ ಆಯಿತು. ಹಾಗೆ ಹತ್ತಿ ಬೆಳೆಯುವುದನ್ನು ಸಹಿತ ತಾಮ್ರದ ಶಿಲಾಯುಗದಲ್ಲಿ ಕಲಿತರು. ನವಡ್ತೋಲ್ ಎಂಬ ಪ್ರದೇಶದಲ್ಲಿನ ದೊರೆತಿರುವ ಅವಶೇಷಗಳಿಂದ ಎಲ್ಲ ರೀತಿಯ ಆಹಾರ ಬೆಳೆಯುತ್ತಿದ್ದರೆಂದು ತಿಳಿದುಬರುತ್ತದೆ. ಹಾಗೆ ಹಸಿ ಇಟ್ಟಿಗೆಗಳಿಂದ ಮನೆಯನ್ನು ನಿರ್ಮಿಸುತ್ತಿದ್ದರು. ಹಾಗೆ ಈ ತಾಮ್ರಶಿಲಾಯುಗದಲ್ಲಿ ಕಂಡು ಬರ್ತಕ್ಕಂಥ ನೆಲೆಗಳನ್ನು ಜೋರ್ವೆ, ಇನಾಮ್ಗಾಮ್, ಹೈಮಾಬಾದ್ ಇದು ಮಹಾರಾಷ್ಟ್ರಗಳಲ್ಲಿ ಕಂಡು ಬರ್ತಕ್ಕಂಥ ನೆಲೆಯಾಗಿದೆ. ಹಾಗೆ ಆಂಧ್ರ ಪ್ರದೇಶದ ಉತ್ತರ ಭಾಗ, ಗಂಗಾ ನದಿ ಬಯಲಿನ ಅಲಹಾಬಾದ್, ಪಾಟ್ನಾ ಇದು ಪಾಟ್ನಾದಲ್ಲಿ ಕಂಡು ಬರ್ತಕ್ಕಂಥದ್ದು. ಹಾಗೆ ಪಶ್ಚಿಮದ ಮಧ್ಯಪ್ರದೇಶ, ಆಗ್ನೇಯ ರಾಜಸ್ಥಾನದ ಭಾಗಗಳಲ್ಲಿ ಕಂಡು ಬರ್ತಕ್ಕಂಥ ನೆಲೆಯಾಗಿದೆ. ನೋಡಿ ಫ್ರೆಂಡ್ಸ್, ನಾನು ಇಲ್ಲಿಯವರೆಗೆ ಪ್ರಾಚೀನ ಶಿಲಾಯುಗ, ಮಧ್ಯಶಿಲಾಯುಗ, ನವಶಿಲಾಯುಗ ನೆಲೆಗಳು ಮತ್ತು ಅಲ್ಲಿ ಕಂಡು ಬರ್ತಕ್ಕಂಥ ಲಕ್ಷಣಗಳು, ಹಾಗೆ ಅಲ್ಲಿ ಕಂಡು ಬರ್ತಕ್ಕಂಥ ಪ್ರಾಣಿ ಪಕ್ಷಿ ಹಾಗೂ ಕುಲಕಸುಬು ಪ್ರತಿಯೊಂದನ್ನು ಈ ವಿಡಿಯೋದಲ್ಲಿ ಹೇಳಿದೆ. ಈ ವಿಡಿಯೋದಲ್ಲಿ ಬರ್ತಕ್ಕಂಥ ಪ್ರತಿಯೊಂದು ಪಾಯಿಂಟ್ಸ್ಗಳು ನಿಮ್ಮ GPSTR, HSTR ಹಾಗೂ PSTRಗಳಲ್ಲಿ ಬರ್ತಕ್ಕಂಥ ಪಾಯಿಂಟ್ಸ್ಗಳಾಗಿರುವುದರಿಂದ ನಾನು ಈ ವಿಡಿಯೋದಲ್ಲಿ ಇವುಗಳನ್ನು ಹೇಳಿದೆ.
ಮುಂದೆ ಬರ್ತಕ್ಕಂಥದ್ದು ಸಿಂಧೂ ನಾಗರಿಕತೆ. ಈ ಸಿಂಧೂ ನಾಗರಿಕತೆಯನ್ನು ಮುಂದಿನ ವಿಡಿಯೋದಲ್ಲಿ ಹೇಳುತ್ತೇನೆ. ನಿಮಗೆ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನಮ್ಮ ಚಾನಲ್ಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಸಿಗೋಣ. ಧನ್ಯವಾದಗಳು.